ಪ್ರಧಾನಿ narendra modi ಅವರು ಸ್ವೀಕರಿಸಿದ ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಉಡುಗೊರೆಗಳನ್ನು ಇಂದಿನಿಂದ ಆನ್ಲೈನ್ನಲ್ಲಿ ಹರಾಜು ಮಾಡಲಾಗುವುದು ಎಂದು ಕೇಂದ್ರ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ದೆಹಲಿಯಲ್ಲಿಂದು ಹೇಳಿದ್ದಾರೆ. ಪ್ರಧಾನಮಂತ್ರಿಗಳ ಸ್ಮರಣಿಕೆ ಈ ಹರಾಜಿನ ಏಳನೇ ಆವೃತ್ತಿ ಉದ್ದೇಶಿಸಿ ಅವರು, ಹರಾಜಾಗುವ ವಸ್ತುಗಳಲ್ಲಿ ವರ್ಣಚಿತ್ರಗಳು, ಕಲಾಕೃತಿಗಳು, ಶಿಲ್ಪಗಳು, ದೇವರು ಮತ್ತು ದೇವತೆಗಳ ವಿಗ್ರಹಗಳು ಮತ್ತು ಕೆಲವು ಕ್ರೀಡಾ ವಸ್ತುಗಳು ಸೇರಿವೆ. ಈ ಹರಾಜಿನಿಂದ ಗಳಿಸಿದ ಹಣವನ್ನು ನಮಾಮಿ ಗಂಗೆ ಮಿಷನ್ನಂತಹ ಸರ್ಕಾರಿ ಯೋಜನೆಗಳಲ್ಲಿ ಹೂಡಿಕೆ ಮಾಡಲಾಗುತ್ತದೆ. ಹರಾಜಿನ ಹಿಂದಿನ ಆವೃತ್ತಿಯ ಮೂಲಕ ಸರ್ಕಾರವು ಐವತ್ತು ಕೋಟಿ ರೂಪಾಯಿಗಳಿಗೂ ಹೆಚ್ಚು ಗಳಿಸಿದೆ ಎಂದು ಹೇಳಿದರು. ಹರಾಜು ಮುಂದಿನ ತಿಂಗಳ ಎರಡನೇ ತಾರೀಖಿನವರೆಗೆ ಮುಂದುವರಿಯಲಿದೆ. ಹರಾಜಾಗುತ್ತಿರುವ ವಸ್ತುಗಳಲ್ಲಿ ನಟರಾಜನ ಲೋಹದ ಪ್ರತಿಮೆ, ರಾಮ ದರ್ಬಾರ್ನ ತಂಜೂರಿನ ಚಿತ್ರಕಲೆ, ಕೈಯಿಂದ ನೇಯ್ದ ನಾಗಶಾಲು ಮತ್ತು ಇತರವೂ ಸೇರಿವೆ. ಈ ಆವೃತ್ತಿಯ ವಿಶೇಷ ಮುಖ್ಯಾಂಶವೆಂದರೆ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಿದ ಭಾರತದ ಪ್ಯಾರಾ ಅಥ್ಲೀಟ್ಗಳು ಉಡುಗೊರೆಯಾಗಿ ನೀಡಿದ ಕ್ರೀಡಾ ಸ್ಮರಣಿಕೆಗಳೂ ಇವೆ ಎಂದು ತಿಳಿಸಿದ್ದಾರೆ.